ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಬೊಂಬಾಟ್ ಕನ್ನಡಿಗ. ನಾನಿವತ್ತು ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಅದು ಸಮೀಪದಲ್ಲಿರುವ ದೊಡ್ಡಬಳ್ಳಾಪುರದಿಂದ 12 ಕಿಲೋಮೀಟರ್ ದೂರ ಗಂಟಿಗಾನ ಹಳ್ಳಿಯಲ್ಲಿ ಈ ಜ್ಞಾನದೇವಿ ನಿಲ್ಸಿರೋದು.
ಬೆಂಗಳೂರು ಸಮೀಪದಲ್ಲಿರುವ
ಇಲ್ಲಿ ಆಕ್ಚುಲಿ ನಾನು ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೆ. ಇಲ್ಲಿ ಜ್ಞಾನದೇವಿ ದೇವಸ್ಥಾನದಿಂದ ಉತ್ಸವ ಮೂರ್ತಿ ತಗೊಂಬಂದು ಇಲ್ಲಿ ವಾಗ್ದಾನ ಕೇಳ್ತಾ ಇದ್ರು. ನಾನು ಏನು ಅಂತ ನೋಡೋಣ ಅಂತ ಈ ತೋಟದಲ್ಲಿ ಬಂದೆ. ಇಲ್ಲಿ ತೋಟದ ಓನರು ಸರ್, ನಿಮ್ಮ ಹೆಸರು?
ಸರ್ ಜನಾರ್ದನ್.
ಜನಾರ್ದನ್ ಸರ್, ಪರಿಚಯ ಮಾಡ್ಕೊಳ್ಳಿ ನಮ್.
ನಮಸ್ತೆ, ನನ್ನ ಹೆಸರು ಜನಾರ್ದನ್ ಅಂತ, ಗಂಟ್ಕನಹಳ್ಳಿ ಗ್ರಾಮದವನು.
ಸ್ನೇಹಿತರೆ ನೋಡಿ, ಈ ತೋಟ ಎಲ್ಲ ಇವ್ರದೇನೆ. ಆಕ್ಚುಲಿ ಇಲ್ಲಿ ವಾಗ್ದಾನ ನಡೀತಾ ಇತ್ತು, ಏನಂತ ಕೇಳೋಣ ಅಂತ ಬಂದೆ. ಇವ್ರು ಹೇಳ್ತಾ ಇದಾರೆ, ಸರ್ ಸ್ವಲ್ಪ ಬೆಳೆ ಎಲ್ಲ ತುಂಬಾ ಡಲ್ ಇತ್ತು ಸರ್, ಅದರಿಂದ ನಾನು ವಾಗ್ದಾನ ಕೇಳ್ತಾ ಇದೀನಿ ಈ ದೇವ್ರ ಹತ್ರ. ಆಕ್ಚುಲಿ ಈ ಜ್ಞಾನದೇವಿ ದೇವಸ್ಥಾನದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈ ಹೊಲಗಳಿರೋರು, ಜಮೀನುಗಳಿರೋರು, ಸರಿಯಾಗಿ ಬೆಳೆಗಳು ಬರ್ತಾ ಇಲ್ಲ ಅನ್ನೋ ಜಾಗದಲ್ಲಿ ಇಲ್ಲಿ ಬಂದು ವಾಗ್ದಾನ ಕೇಳ್ತಾರೆ. ಅಂದ್ರೆ ಆ ತಾಯಿನ, ಆ ಉತ್ಸವ ಮೂರ್ತಿನ ತೋಟದ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಆ ತಾಯಿನೆಲ್ಲ ವಾಗ್ದಾನ ಕೇಳಿ, ಅಂದ್ರೆ ಎಲ್ಲಿ ಯಾವ ಬೆಳೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಆಮೇಲೆ ಯಾವ ಜಾಗದಲ್ಲಿ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ನೀರ್ ಬೀಳುತ್ತೋ ಇಲ್ವೋ, ಆ ತರ ಎಲ್ಲ ಕೇಳ್ತಾರೆ, ವಾಗ್ದಾನ ಕೇಳ್ತಾರೆ. ಅದಕ್ಕೆ 100% ಆ ತಾಯಿ ಫಲಿತಾಂಶ ಕೊಡ್ತಾಳೆ. ಅದಕ್ಕೆ ಉದಾಹರಣೆ ಈ ಗಂಟಗನಹಳ್ಳಿಯಲ್ಲಿರುವ ಈ ರೈತರೇ. ನಾನು ರೈತನ ಮಗ ಆಗಿರ್ಬೋದು, ಆದ್ರೆ ನಾನು ರೈತ ಅಲ್ಲ. ಆದ್ರೆ ಈ ದ್ರಾಕ್ಷಿ ತೋಟಕ್ಕೆ ಬಂದಲ್ಲ, ನನ್ಗೆ ಇಲ್ಲಿ ಫಲವತ್ತಾದ ಆ ಹಣ್ಣುಗಳನ್ನ ನೋಡಿ ನಂಗೆ ತುಂಬಾ ಸಂತೋಷ ಆಯ್ತು. ಅದರಿಂದ ನಾನೊಂದು ವಿಡಿಯೋ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ತೋಟದ ಓನರ್ ಕೇಳಿದೆ. ಸರ್ ಧಾರಾಳವಾಗಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳಿದ್ರು. ಅದರಿಂದ ಈ ವಿಡಿಯೋನ ನಿಮ್ಗೆ ಮುಂದುವರಿಸಿ ತೋರಿಸ್ತೀನಿ ಬನ್ನಿ. ಸರ್ ನಮಸ್ತೆ ಸರ್, ನಮ್ಮ ಬೊಂಬಾಟ್ ಕನ್ನಡ ಯೂಟ್ಯೂಬ್ ಚಾನಲ್ ನಿಮಗೆ ಸ್ವಾಗತ.
ನಮಸ್ತೆ. ಸರ್.
ಆಕ್ಚುಲಿ ನಾನು ಇಲ್ಲಿ ಹೋಗ್ತಾ ಇದ್ದೆ, ಇಲ್ಲಿ ವಾಗ್ದಾನ ಕೇಳ್ತಾ ಇರಿ. ಏನ್ ಸರ್ ಆ ತಾಯಿ ಇಲ್ಲಿ ಕರ್ಕೊಂಡ್ ಬಂದು ವಾಗ್ದಾನ ಕೇಳ್ತಾ ಇರಿ, ಏನಕ್ಕೆ ಏನು ಅಂತ ನಮ್ ವೀಕ್ಷಕರಿಗೆ ಸ್ವಲ್ಪ ಹೇಳಿ ಸರ್.
ಸರ್, ಇಲ್ಲಿ ತೋಟಕ್ಕ ದೃಷ್ಟಿ ಆಗಿರ್ಬೋದು, ಇನ್ನೊಂದು ಏನಾದ್ರೂ ಯಾರಾದ್ರೂ ಕೆಡಕ್ ಮಾಡಿರ್ಬೋದು, ಅದ್ ಏನೇ ಆಗ್ಲಿ ನಮ್ಮ ತೋಟಕ್ಕೆ ಅಮ್ಮನ ಒಂದ್ಸಲಿ ಬಂದು ಹೋಗ್ಬಿಟ್ರೆ ಸಾಕು.
ಹಾ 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 ಓಕೆ.
ನನ್ನ ತೋಟಕ್ಕ ಯಾವುದೇ ಒಂದು ದೃಷ್ಟಿ ಆಗಿರ್ಲಿ, ಏನೇ ಆಗಿರ್ಲಿ.
ಅಂದ್ರೆ ತೋಟಕ್ಕೂ ದೃಷ್ಟಿ ಆಗುತ್ತಾ ಸರ್?
ಹೌದು ಸರ್, ಖಂಡಿತ ಆತೈತಿ.
ಓಕೆ, ನೋಡಿ, ನಾನು ಫಸ್ಟ್ ಟೈಮ್ ಕೇಳ್ತಾ ಇದೀವಿ ಸ್ನೇಹಿತರೆ, ತೋಟಕ್ಕೂ ದೃಷ್ಟಿ ಆಗುತ್ತಂತೆ. ನೋಡಿ, ಇದು ಯಾರಿಗೂ ಗೊತ್ತಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಅದರಿಂದಲೇ ಆ ರೈತರು ಅಷ್ಟು ಕಷ್ಟ ಬೀಳ್ತಾರೆ.
ಸರ್, ಈಗ ತೋಟಕ್ಕ ದೃಷ್ಟಿ ಆತೈತಿ. ಕೆಲವರು ದೃಷ್ಟಿ ಬೊಂಬೆ ಇಕ್ಕಿರ್ತಾರೆ, ನೋಡಿರ್ಬಹುದು ನೀವು. ಕೆಲವು ಕಡೆ ಮಡಕೆ ಮಾಡಿ ದೃಷ್ಟಿ ಬೊಂಬೆ ಇಕ್ಕಿರ್ತಾರೆ.
ಹೌದೌದು.
ನಾವ್ ಆತರ ಏನು ಮಾಡಲ್ಲ. ನಾವು ಅಮ್ಮನ್ ನಂಬಿದೀವಿ, ಅಮ್ಮನ್ ಕರ್ಕೊಂಬತ್ತೀರಿ.
ಹ್ಮ್.
ಅಮ್ಮನ್ ಕರ್ಕೊಂಬಂದು ಯಾವ ಮೂಲೆಗೆ ಏನಿದೆ, ಏನಾದ್ರೂ ಸಮಸ್ಯೆ ಇತ್ತು ಅಂತಂದ್ರೆ ಆ ಮೂಲೆಕ್ಕ ಅಮ್ಮನೇ ಕರ್ಕೊಂಡು ಹೋಗ್ತೈತೆ. ಅಮ್ಮನೇ ಕರ್ಕೊಂಡೋಗಿ ಒಂದು ಅಲ್ಲಿ ಒಂದು ನಿಂಬೆ ಹಣ್ಣಿನ ದೃಷ್ಟಿ ತೆಗೆದ್ಬಿಟ್ಟು ಅಲ್ಲೇ ತುಳಿದ್ಬಿಟ್ಟು ಬಂದ್ರೆ ಆ ದೃಷ್ಟಿ ಎಲ್ಲ ಸಂಪೂರ್ಣವಾಗಿ ಪರಿಹಾರ.
ಸರ್, ಇವಾಗ ಅಮ್ಮನ್ ಕರ್ಕೊಂಡ್ ಬಂದ್ರಲ್ಲ, ನಾನು ನೋಡ್ತಾ ಇದ್ದೆ ಅಲ್ಲಿ ಇದು ಮರ ಸರ್, ಅದು ಬೇವಿನ ಮರ ಇದೆಯಲ್ಲ, ಅಲ್ಲಿ ಬೇವಿನ ಮರದ ಹತ್ರ ಅಮ್ಮ ಸುತ್ತಾ ಇತ್ತು.
ಹೌದು, ಬೇವಿನ ಮರ. ಹೌದು. ಹಾ ಸರ್, ಅದರದೊಂದು ಸ್ಟೋರಿ ಐತೆ.
ಅದು ಏನಕ್ಕೆ ಸರ್, ಏನಕ್ಕೆ? ಹಾ.
ಅದು ಆ ಬೇವಿನ ಮರ ಬಂದು ಸಂಪೂರ್ಣವಾಗಿ ಒಣಗೋಗ್ಬಿಟ್ಟಿತ್ತು.
ಓಕೆ, ಅದೇ ಆ ಬೇವಿನ ಮರ ನಿಮ್ಮ ಕಾಲದಿಂದಾನೇ ಇದೆ ನಿಮ್ಮ?
ಇಲ್ಲ, ಸ್ವಲ್ಪ ದಿನಗಳಿಂದ ಇತ್ತು.
ಹಾ.
ಅದನ್ನ ಏನು ಅಂತಂದ್ರೆ ನಾವು ಅಷ್ಟೊಂದು ಇದು ಮಾಡಿರಲಿಲ್ಲ.
ಹಾ.
ನಮ್ಮ ತಂದೆಯವ್ರು ನಮ್ಮ ತಾತನವರು ಇದು ಬದುವಾಗೈತಿ, ಏನಕ್ಕ ಮರ ಆಗ್ಬಿಡ್ತೈತಿ ಅಂತ ಅಂದ್ಬಿಟ್ಟು ಕಟ್ ಮಾಡ್ಬಿಡೋರು.
ಹ್ಮ್.
ಅದಕ್ಕೆ ನಾನೇನ್ ಮಾಡಿದೆ ನನಗೂ ಗೊತ್ತಿಲ್ಲ. ಸ್ವಲ್ಪ ಸೊಸಿ ಸುಮಾರಾಗಿತ್ತು ಅದು, ಇದ್ದಕ್ಕಿದ್ದಂಗೆ ಒಣಗೋಗ್ಬಿಡ್ತು, ಸಂಪೂರ್ಣವಾಗಿ ಒಣಗೋಗ್ಬಿಡ್ತು.
ಓಕೆ. ಹ್ಮ್ ಹ್ಮ್.
ಏನು ಅಂತ ನನಗೂ ಗೊತ್ತಾಗಿಲ್ಲ. ಅಮ್ಮನ್ ಎತ್ತಿಸ್ಬಿಟ್ಟು ಒಂದ್ಸಲಿ ನಾನು ಏನು ಅಂತ ಅಂದ್ಬಿಟ್ಟು ನೋಡ್ಬೇಕು ಅಂತಂದ್ರೆ ಆ ಬೇವಿನ ಮರ ಒಣಗೋಗಿದ್ದಿದ್ದು ಬೇವಿನ ಮರದ ಹತ್ರಕ್ಕೆ ಹೋಯ್ತು.
ಹ್ಮ್.
ಯಾಕೆ ಹೋಯ್ತು ಇಲ್ಲಿ, ಯಾಕ ಏನು ಅಂತ ನನಗೂ ಗೊತ್ತಾಗಿಲ್ಲ. ಸರಿ ಅಂತ ಅಂದ್ಬಿಟ್ಟು ಐನೂರನ್ನ ಕೇಳಿದ್ರಿ, ಇಲ್ಲಿ ಅರ್ಚಕರನ್ನ ಕೇಳಿದಕ್ಕ ಇದು ಒಣಗೋಗೈತೆ ಬೇವಿನ ಮರ, ಏನೋ ಸಮಸ್ಯೆ ಇರ್ತೈತೆ, ಈ ಮರನ ಮುರಿದ್ಬಿಟ್ಟು ತಗೊಂಬಂದು ಹೋಮಕ್ಕೆ ಹಾಕು ಅಂತಂದ್ರು. ಸರಿ ಅಂತ ಅಂದ್ಬಿಟ್ಟು ಹಿಂಗೆ ನೈಟ್ ಹೋಮ ಸುಡ್ಬೇಕಾದ್ರೆ ಆ ಮರನ ಸಂಪೂರ್ಣ ಒಣಗೋಗಿತ್ತು. ಕಟ್ ಮಾಡ್ಬಿಟ್ಟು ಸುಮ್ಮನೆ ಒಂದ್ ಕೈಗೆ ಹಿಂಗ್ ಮುರ್ಕೊಂಡೆ ಬಂತು, ಸಂಪೂರ್ಣವಾಗಿ ಒಣಗೋಗ್ಬಿಟ್ಟಿತ್ತು.
ಹ್ಮ್. ಓಕೆ.
ತಗೊಂಡೋಗಿ ಹೋಮಕ್ಕೆ ಹಾಕಿದೆ ಸರ್, ಮತ್ತೆ ಚಿಗುರ್ಬಿಟ್ಟೈತೆ ಅದು.
ಹಾ. ಓಕೆ.
ಸಂಪೂರ್ಣವಾಗಿ ಒಣಗೋಗಿದ್ದಿದ್ ಮರ ಮತ್ತೆ ಚಿಗುರ್ತೈತೆ.
ಹಾ.
ಅದೇನು ಅಂತ ನನ್ನ ಗೊತ್ತಾಗ್ತಾ ಇಲ್ಲ. ತಿರುಗಿ ಈಗ ಯಾವಾಗೇ ನಾನು ದೃಷ್ಟಿಗೋಸ್ಕರ ಅಮ್ಮನ್ನ ಎತ್ತಿದ್ರು ಆ ಬೇವಿನ ಮರದ ಹತ್ರ ಹೋಗ್ತೈತೆ.
ಓಕೆ, ಫಸ್ಟ್ ಆ ಬೇವಿನ ಮರದ ಹತ್ರ ಹೋಗಿ ಆಮೇಲೆ ನಿಮ್ಮ ತೋಟಕ್ಕೆ ಬರುತ್ತೆ.
ಫಸ್ಟ್ ಆ ಬೇವಿನ ಮರದ ಹತ್ರಕ್ಕೆ ಹೋಗಿ ತೋಟಕ್ಕೆ ಬರ್ತೈತೆ ಅಮ್ಮ.
ಓಕೆ ಓಕೆ, ಅಂದ್ರೆ ಆ ಬೇವಿನ ಮರದಲ್ಲಿ ಏನೋ ಶಕ್ತಿ ಇದೆ ಅಂತ ನೀವು ನಂಬ್ತಾ ಇದ್ದೀರಾ?
ಹೌದು, ನಾನು ಏನೋ ಶಕ್ತಿ ಐತೆ ಅಂತ ನಂಬ್ತಾ ಇದ್ದೀನಿ. ನನಗೂ ಗೊತ್ತಾಗ್ತಾ ಇಲ್ಲ ಏನ್ ಶಕ್ತಿ ಅಂತ ಗೊತ್ತಾಗ್ತಾ ಇಲ್ಲ. ಆ ಅಮ್ಮನು ಅದೇ ಕ್ಲೀನಾಗಿ ಕೇಳಿ ಏನಾದ್ರು ಮಾಡ್ಬೇಕಾದ್ರೆ ಅಲ್ಲಿ ಏನಾದ್ರು ಮಾಡ.
ಸರ್, ಇವಾಗ ಆ ತಾಯಿನ ಕರ್ಕೊಂಡ್ಬಂದು ಯಾರಾದ್ರೂ ಜಮೀನಲ್ಲಿ ಪೂಜೆ ಮಾಡಿಸಿ ಬೆಳೆ ಬೆಳೆಯೋರ್ಗೆ ಅಂತವ್ರಿಗೆ ಏನ್ ಹೇಳ್ತೀರಾ ಸರ್? ಆ ರೈತರಿಗೆ ನೀವೇನ್ ಹೇಳಕ್ ಬಯಸ್ತೀರಾ?
ಸರ್, ಎಲ್ಲಾ ರೈತರಿಗೂ ಹೇಳೋದಿಷ್ಟೇ, ಒಂದ್ಸಲಿ ಅಮ್ಮನ್ ಕರ್ಕೊಂಡೋಗಿ ಅವ್ರದ್ದು ಎಷ್ಟೈತೆ ಆ ಜಮೀನ್ ಒಳಗಡೆ ಆ ಅಮ್ಮನ ಯಾವ ಮೂಲೆ ಕರ್ಕೊಂಡೋಗಿ ನಿಲ್ಲಿಸ್ತೈತೋ ಅಲ್ಲೊಂದು ಪೂಜೆ ಮಾಡಿಸ್ಬಿಟ್ಟು, ಅವ್ರ ಬೆಳೆ ಇಕ್ಕಕ್ ಮುಂಚೆ ಅಲ್ಲೊಂದು ಪೂಜೆ ಮಾಡಿಸ್ಬಿಟ್ಟು ಬೆಳೆ ಇಕ್ಕಿದ್ರೆ ಖಂಡಿತ ಸಕ್ಸಸ್ ಆಗ್ತೈತೆ.
ಹಾ. ಹ್ಮ್. ಹಾ. ಹ್ಮ್. ಹಾ. ಓಕೆ.
ಅದಕ್ಕೆ ಸಾಕ್ಷಿ ನಾನೇ ಇದ್ದೀನಿ, ನಾನೇ ಇಲ್ಲೇ ಇದ್ದೀನಿ, ಅದು ಸಾಕ್ಷಿ ಇದ್ದೀನಿ.
ಹೌದೌದು.
ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಯಾವ ಟೈಮ್ ಕಟಿಂಗ್ ಹಾಕ್ಸಿ ಅಂತ ಕೇಳಲ್ಲ. ಅಮ್ಮನ್ ಕರ್ಕೊಂಬರ್ತೀನಿ, ಪೂಜೆ ಮಾಡಿಸ್ತೀನಿ, ಮಾರನೇ ದಿನ ಕರ್ಕೊಂಬಂದು ಕಟಿಂಗ್ ಮಾಡಿಸ್ತೀನಿ.
ಕಟಿಂಗ್ ಮಾಡಿಸಿ. ಓಕೆ, ಸರಿ ಸರ್, ನಿಮ್ಗೆ ತುಂಬ ಒಳ್ಳೇದಾಗಿದೆ.
ಹೌದು ಸರ್, ನನಗೆ ಒಳ್ಳೇದಾಗಿದೆ.
Okay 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 sir, thank you.
Thank you.
ಗುರುಗಳೇ, ನಾರ್ಮಲ್ ಆಗಿ ಇವಾಗ ಜನಗಳಿಗೆ ನಾಗದೋಷ ಇರುತ್ತೆ, ಆಮೇಲೆ ಗಾಳಿ ಸೋಕಿದೆ, ಆಮೇಲೆ ದೃಷ್ಟಿ ಆಗಿದೆ ಅಂತ ಕೇಳ್ತಾ ಇದ್ವಿ ಇಷ್ಟು ದಿನ. ಇವಾಗ ಜಮೀನುಗಳಿಗೆ ಜಾಗಗಳಿಗೂ ಇವೆಲ್ಲ ಆಗುತ್ತೆ ಅಂತ ಹೊಸದಾಗಿ ಹೇಳ್ತಾ ಇದ್ದೀರಾ. ಆಮೇಲೆ ಸರಿ, ಓಕೆ, ಅದು ಯಾವ ತರ ಪರಿಹಾರ ಏನದಕ್ಕೆ?
ಸರ್ ಇದು ಹೊಸ್ದಾಗಲ್ಲ ಸರ್, ಹಳೆ ನಮ್ದು ಒಂದು ತಾತನವರು ಮುತ್ತಾತನವ್ರ ಕಾಲದಿಂದನೂ, ಯಾಕಂದ್ರೆ ಇದು ನಡ್ಸ್ಕೊಂಡ್ ಬರ್ತಾನೆ ಇದಾರೆ ಸರ್.
ಹ್ಮ್
ಇವಾಗ ಬೆಳೆ ಹಾಕ್ಬೇಕಾದ್ರೆ ಏನ್ ಮಾಡ್ತಾರೆ, ಬರ್ತಾರೆ ಸಡನ್ ಆಗಿ ಬೆಳೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಾಲದಲ್ಲಿ ಆ ತರ ಇರ್ಲಿಲ್ಲ ಸರ್. ಫಸ್ಟ್ ಬಂದು ಒಂದು ದೃಷ್ಟಿ ಅನ್ನೋದು ಮಾಡಿ ಒಂದು ದೇವ್ರ ಉತ್ಸವ ಮೂರ್ತಿಗಳನ್ನ ಒಂದು ದೇವಸ್ಥಾನ ಒಂದು ಜಮೀನುಗಳಲ್ಲಿ ತಗೊಂಬಂದ್ಬಿಟ್ಟು ಇದು ಮಾಡಿಸಿ ಆ ಕಾಲದಿಂದನೂ ನಡ್ಕೊಂಡ್ ಬರ್ತಿದೆ ಸರ್.
ಹ್ಮ್
ಇದು ಹೊಸ್ತೇನು ಅಲ್ವೇ ಅಲ್ಲ ಸರ್.
ಹೌದು, ನಾನು ಕೇಳಿದೀನಿ ಹಳೆ ಕಾಲದಲ್ಲೆಲ್ಲ ದೇವ್ರ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ಆ ತಾಯಿ ಆಶೀರ್ವಾದ ತಗೊಂಡು ಮತ್ತೆ ಬೆಳೆ ಬೆಳೀತಾ ಇದ್ರು ಅಂತ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು,
ಅಂದ್ರೆ ಇವಾಗಿನ ಕಾಲದಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಆಮೇಲೆ ಇಷ್ಟು ಒಂದು ಬಿಸಿಲು 40% ಅಷ್ಟು ಬಿಸಿಲಿದೆ ನಮ್ಮ ಬೆಂಗಳೂರು ಸುತ್ತಮುತ್ತ.
ಹಾಂ ಹೌದು ಸರ್.
ಅದರಿಂದ ಇವೆಲ್ಲ ಉಪಯೋಗಕ್ಕೆ ಬರ್ಬೋದು ರೈತರಿಗೆ. ಅಂದ್ರೆ ಅದು ತಿಳಿಸು.
ಸರ್ ಇವಾಗ ಯಾಕಂದ್ರೆ ಇವಾಗ ಬೆಳಗ್ಗೆಯಿಂದ ನೀವು ನೋಡ್ತಾನೆ ಇದ್ದೀರಾ, ಯಾಕಂದ್ರೆ ಇಲ್ಲಿ ನೀರು ಇವತ್ತಿನ ದಿವಸದಾಗ ಅವ್ರು ನೀರೇ ಬಿಟ್ಟಿಲ್ಲ, ನೀರೇ ಬಿಟ್ಟಿಲ್ಲ.
ಹೌದೌದು.
ಯಾಕಂದ್ರೆ ಅಲ್ಲಿ ಹೋಗ್ಬೇಕಾದ್ರೆ ಜಾಗ ತೋರಿಸಿ ಸರ್. ಸರಿ, ನಾನು ನೀರೇ ಬಿಟ್ಟಿಲ್ಲ. ಆದ್ರೂ ಇವಾಗ ನೋಡಿ ಸರ್, ಬೆಳೆ ನೋಡಿ ಸರ್ ಹೆಂಗಿದೆ. ಎಲ್ಲರೂ ಒಂದ್ ಸ್ವಲ್ಪ ಬಾಡಿದೆಯೇನೋ, ಡಲ್ ಇದೆಯೇನೋ, ಏನಾರು ನೋಡಿ ಸರ್. ಯಾಕಂದ್ರೆ ಅದು ಒಂದು ಅಮ್ಮನ ಆಶೀರ್ವಾದ, ಅವ್ರ ಒಂದು ನಂಬಿಕೆ ಸರ್ ಅದು. ಯಾಕಂದ್ರೆ ಇವಾಗ ಕೆಲವರು ಹೆಂಗ್ ಗೊತ್ತಾ, ಜನಗಳು ಅನ್ಕೊಂತಾರೆ, ಓ ನೀರ್ ಬಿಡ್ದಿತ್ತು ಅದು ಹೆಂಗಿದಾಗುತ್ತೆ ಅಂತ. ಹೌದು, ನೀರು ಬೇಕೇ ಬೇಕು, ಔಷಧಿ ಬೇಕೇ ಬೇಕು. ಓವರಾಗಿ ಹೊಡಿತಾ ಇರ್ತಾರಲ್ವ ಕೆಲವರು. ಒಂದೊಂದು ಇವಾಗ ಒಂದು ದ್ರಾಕ್ಷಿ ಬೆಳೆನಾಗ ಅಮ್ಮಮ್ಮಂದ್ರೆ ಅವ್ರು ಇನ್ನೂ ಒಂದುವರೆಗೂ ಹೊಡೆದಿಲ್ಲ. ಕೆಲವರು 3 ಕಿತ 4 ಕಿತ ಈ ಥರ ಹೊಡಿತಾನೆ ಇರ್ತಾರೆ. ಇವಾಗ ಸಿಕ್ರಿ ಗಿಡ ಮ್ಯಾಕ್ಸಿಮಮ್ ಅಂದ್ರೆ 1 ಕಿತ ಅವ್ರು ಹೊಡೆದಿರ್ಬೋದನ್ನ ಅಷ್ಟೇ,
ಈಗಲೂ ಹೊಡಿತಾರೆ.
ಓಕೆ
10 ಕಿತ ಹೊಡೆದೇ ಇಲ್ಲ. ಆದ್ರೂ ನೋಡಿ ಸರ್ ಹೆಂಗಿದೆ ಈ ರೋಜಾ ಗಿಡ. ಸಾಯಂಕಾಲದಲ್ಲಿ ಬರ್ತಾರೆ, ಒಂದ್ ಸ್ವಲ್ಪ ನೀರು ಸ್ಪ್ರೇ ಮಾಡ್ತಾರೆ, ಹೋಗ್ತಾರೆ. ನೋಡಿ ಸರ್ ಆ ರೋಜಾ ಗಿಡ ಹೆಂಗಿದೆ. ಅಮ್ಮನೊಂದು ಕೇಳ್ಕೊಂಬಂದೆ ಒಂದು ಅಮ್ಮನ ಮೂಲಕವಾಗಿ ಅವ್ರು ಫಸ್ಟು ಉಣಿತೆ ಒಂದು ರೋಜಾ ಗಿಡ ಸರ್.
ಸರ್, ಇವಾಗ ಅಮ್ಮನ್ನ ನೀವು ಯಾವ ಯಾವ ಜಾಗಕ್ಕೆ ಕರ್ಕೊಂಡು ಹೋಗ್ತೀರಾ? ಇವಾಗ ಕರ್ನಾಟಕದಿಂದ ಫೋನ್ ಮಾಡಿ ಕರ್ನಾಟಕ ಮಾತ್ರನಾ, ಇಲ್ಲ ಆಲ್ ಓವರ್ ಇಂಡಿಯಾನಾ?
ಸರಿ, ಹಾಂ ಸರ್, ಎಲ್ಲೇ ಆಗಲಿ ಸರ್, ಅಮ್ಮನ ಬರಬೇಕು, ಕೇಳಬೇಕು ಅಂತ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಒಳಗಡೆ ಅಮ್ಮ ಅಕಸ್ಮಾತ್ ಬರ್ತೀನಿ, ಏನು ತೊಂದರೆ ಇಲ್ಲ, ತೊಂದರೆ ಇದೆ, ನನ್ನ ಜಾಗ ಬರಬೇಕು ಅಂದಾಗ ಕರ್ಕೊಂಡು ಹೋಗ್ಲೇಬೇಕು.
ಹ್ಮ್ ಹ್ಮ್ ಓಕೆ.
ಅಕಸ್ಮಾತ್ ಇಲ್ಲಿಂದನೇ ಒಂದು ಸೊಲ್ಯೂಷನ್, ಒಂದು ದೃಷ್ಟಿಗೆ ಏನು ಬೇಕು ಆ ಥರ ಅದು ಒಂದು ಪೂಜೆ ಸಾಮಾನು ತಗೊಂಡು ಒಂದು ತಡೆ ಕೈ ಹೊಡೆದು ಒಂದು ನಿವಾರಣೆ ಮಾಡ್ಕೊಂತಾರ, ಅವ್ರಿಗೆ ಹೇಗೆ ಕೊಡ್ತೀರಿ, ಅವರೇ ಹೋಗಿ ಮಾಡ್ಕೊಬಹುದು.
ಹ್ಮ್
ಅಥವಾ ಇಲ್ಲಾಂದ್ರೆ ಅಕಸ್ಮಾತ್ ಆ ಥರ ಇಲ್ಲ, ಅಕಸ್ಮಾತ್ ಏನೋ ಒಂದು ಮೂಲೆಯಲ್ಲಿ ಅವರು ಹಿರೀ ಕಾಲದಾಗ ಏನಂದ್ರೆ ಪೂಜೆ ಮಾಡ್ಕೊಂಡ್ ಬರ್ತಾನೆ ಇರೋರು ಒಂದು ಜಮೀನಲ್ಲಿ. ಆ ಒಂದು ಜಮೀನಲ್ಲಿ ಆ ಪೂಜೆ ಮಾಡ್ದಿರೋರ್ಕೇನ ನಿಂತಿರೋರ್ಕೇನ ಆ ಥರ ಸಮಸ್ಯೆ ಆಗ್ತಿದೆಯೋ, ಯಾಕಂದ್ರೆ ನಾನಾ ಥರ ಇರುತ್ತೆ ಸರ್. ಆ ಸಮಸ್ಯೆನೆಲ್ಲ ಒಂದು ಕಿತ ಚೆಕ್ ಮಾಡಿ ನೋಡಿ, ಈ ಥರ ಹಿಂಗೆ ಹಿಂಗೆ ನಡ್ಕೊಂಡು ಹೋಗ್ರಿ, ಈ ಥರ ಹಿಂಗೆ ಮಾಡ್ಕೊಂಡು ಹೋಗ್ರಿ. ಅಕಸ್ಮಾತ್ ಅಲ್ಲಿಗೂ ಸಾಲ್ವ್ ಆಗಿಲ್ವಾ ನಾವೇ ಹೋಗ್ತೀವಿ.
ಓಕೆ
ಎನಿ ಟೈಮ್ ಎಲ್ಲ ಯಾವ ಕಡೆ ಏನಾದ್ರು ಫೋನ್ ಮಾಡಲಿ, ಫೋನ್ ಮಾಡೋದಕ್ಕಿಂತ ಫಸ್ಟ್ ಒಂದು ಕಿತ ಇಲ್ಲಿಗೆ ಬಂದು ಹೋಗ್ಲೇಬೇಕು ಸರ್. ಯಾಕಂದ್ರೆ ಫೋನ್ ಮಾಡ್ತಿದ್ದಂಗೆ ಹೋಗೋಕ್ಕಾಗಲ್ಲ.
ಓಕೆ.
ಹತ್ರ ಬಂದು ಉತ್ತರ ತಗೊಳ್ಳಿ.
ಹ್ಮ್ ಹ್ಮ್
ಆ ನಂತರ ತಾಯಿ ಏನು ಹೇಳ್ತಾರೋ ಆ ತಾಯಿ ಒಂದು ಬೆನ್ನ ಹಿಂದೆ ನಾವು ಕೂಡ ಬರ್ತೀವಿ. ನಿಮ್ಮ ಒಂದು ಜಾಗ ಸ್ಥಳದಲ್ಲಿ ಏನೇ ಸಮಸ್ಯೆ ಇದ್ದರೂ ಆ ತಾಯಿ ಒಂದು ಮೆರವಣಿಗೆ ಅಂತ ಬಿಟ್ಟಾಗ ಆ ತಾಯಿ ಏನು ತೋರಿಸ್ತಾಳೋ, ಏನು ನಮ್ಮ ಒಂದು ಸೂಕ್ಷ್ಮತೆಗೆ ಕೊಡ್ತಾಳೋ ಆ ರೀತಿ ನಾವು ಮಾಡಿಕೊಡ್ತೀವಿ. ಆ ಮಾಡಿಕೊಟ್ಟು ನಿಮ್ಮ ಒಂದು ಕಷ್ಟಕ್ಕೆ ಒಂದು ಪರಿಹಾರ ಅನ್ನೋದು ಆ ತಾಯಿ ಕಡೆಯಿಂದ ಸಿಗುತ್ತೆ. ಅದಕ್ಕೆ ನಾವೇ ಒಂದು ಗ್ಯಾರಂಟಿ, ನಾವೇ ಒಂದು ನಂಬಿಕೆ. ಯಾಕಂದ್ರೆ ಈಗ ಒಂದು ಈ ದೇವಸ್ಥಾನದ ಸುತ್ತಮುತ್ತ ಇರುವಂತ ಒಂದು ತೋಟನೇ ಆಗಿರಬಹುದು, ಅವರು ಒಂದು ತಾಯಿ ಮೇಲೆ ನಂಬಿಕೆ ಇಟ್ಟೆ ಇಷ್ಟೊಂದು ಚೆನ್ನಾಗಿ ಒಂದು ಬೆಳೆ ಅನ್ನೋದು ತಗೋತಿದ್ದಾರೆ. ಒಂದು ಔಷಧಿ ಇಲ್ಲದೆ, ಇನ್ನೊಂದಿಲ್ಲದೆ, ಮತ್ತೊಂದಿಲ್ಲದೆ ಒಂದು ತಾಯಿ ನಂಬಿಕೆ ಪ್ಲಸ್ ಅವ್ರ ಕಷ್ಟ ಕೂಡ.
ಈಗ ತಾಯಿ ಮೇಲೆ ಹಾಕಿ ತಾಯಿನೇ ಎಲ್ಲ ಮಾಡೋದಿಲ್ಲ, ಅವ್ರ ಕಷ್ಟನೂ ಹಾಗೆ ಇದೆ. ಇನ್ನೊಂದು ಏನಂದ್ರೆ ಈಗ ಎಲ್ಲಾನು ಬರೀ ಕೆಮಿಕಲ್ಸು, ರಾಸಾಯನಿಕ ಗೊಬ್ಬರಗಳು ಆ ಥರ ಈ ಥರ ಅದರಿಂದನೇ ಬೆಳೆ ಅನ್ನೋದು ಆಗ್ತಾ ಇರೋದು. ಈ ಒಂದು ತಾಯಿ ಒಂದು ಆಶೀರ್ವಾದದಿಂದ ಇವರು ಯಾವುದೇ ಒಂದು ಕೆಮಿಕಲ್ಸ್ ಇಲ್ಲ, ಇನ್ನೊಂದಿಲ್ಲ, ಏನಿಲ್ಲ. ನೀರು ಪ್ಲಸ್ ಅವ್ರ ಕಷ್ಟ, ಯಾವ್ಯಾವ ಸಮಯಕ್ಕೆ ಹೇಗೆ ಅದಕ್ಕೆ ನೀರು ಬಿಡಬೇಕು, ಯಾವ ಸಮಯಕ್ಕೆ ಯಾವ ರೀತಿ ಇರ್ಬೇಕಂತ ನೋಡಿಕೊಂಡು ಆ ತಾಯಿ ಆಶೀರ್ವಾದದಿಂದ ಬೆಳೆ ಒಂದು ಚೆನ್ನಾಗಿ ತಗೋತಿದ್ದಾರೆ. ನೀವು ಕೂಡ ಬನ್ನಿ, ಒಳ್ಳೆ ಒಂದು ದಾರಿನ ತಗೊಳ್ಳಿ.